ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ.
ಕಾರ್ಕಳ ತಾಲೂಕುದ ನಮನ ಅತ್ತೂರು ಪರ್ಪಲೆಗಿರಿಟ್ಟು ಬಾರಿ ಒಂಜಿ ಪುರಾತನವಾಯಿನಂಚಿತ್ನ ಶಕ್ತಿ ಕಲ್ಕುಡೆ ಕಲ್ಲುರ್ಟಿ ತೂಕತ್ತೇರಿ ಶಕ್ತಿಲು. ಒಂದು ಗೋಮಟನ ಕೆತ್ತಿನ ಕಲ್ಕುಡೆ ಇಡೀ ಚರಿತ್ರೆ ನಮಕ್ ಮಾತ ಗೊತ್ತುಂಡು. ನಮ್ಮ ಪೂರ ಹಿಂದೂಲ್ನಲ ಇಲ್ಲ ಹೆಚ್ಚಿಡು ಕಲ್ಕುಡನ ಒಂಜಿ ಆರಾಧನೆ ಉಂಡು. ಮಾತ ಇಲ್ಲಲ್ಲೆಡ್ಲ ಕುಟುಂಬದ ದೈವ ಆದ್ಲ ಉಂಡು, ಅತ್ತಂಡ ಜಾಗದ ದೈವ ಆದ್ಲ ಕಲ್ಕುಡೆ ಪೂರ ಜಾಗಲೆಡ್ ಆರಾಧನೆಯನ್ನು ಗೆತ್ತೊಂದುಲ್ಲೆ. ಐತ ಸ್ಟೋರಿ ಪೂರ ನಿಗ್ಲೆ ಗೊತ್ತುಂಡು. ಅಂಚಾದಿಪ್ಪುನ ಈ ಕಾರ್ಲಡ್ ಬತ್ತದು ಆಯ್ ಗೊಮಟನ್ ಕೆತ್ತದು ಅಲ್ಪದ ಆಯನ ಚರಿತ್ರೆಡ್ ಆಯ್ ರಡ್ಡ್ ರಡ್ಡ್ ಸರ್ತಿ ಪರ್ಪಲೆದ ಅಲ್ಪ ಇತ್ತೆ ಪನ್ಪುನ ಆಯ್ ಇತ್ಯ ನಮ್ಮ ಈ ಪಾಡ್ದನಲೆಡ್ ಬರ್ಪುಂಡು ಪೂರ ಒಂದೆಟ್ಟು ನಮಕ್ ತೋಜಿದ್ ಬರೊಂದುಂಡು. ಅಂಚ ಒಂಜಿ ಉಂದೇನು ಒರ್ಪಾವಡು ಪನ್ಪುನ ಬಾರಿ ಮಲ್ಲ ಹೋರಾಟ ದುಂಬುರ್ದು ಬೊಕ್ಕ ಅಲ್ಪ ಅವೊಂದಿತ್ತುಂಡು ಅಲ್ಪದ ಹಿಂದುಲು ಮಾತ್ರ ಸೇರ್ದು. ಆಂಡ ಐಕೊಂಜಿ ತರ್ಕಿಕ ಅಂತ್ಯ ಬತ್ತಿತ್ತಿಜಿ. ಐಕ್ ಜಾಗರಣ ವೇದಿಕೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂಜಿ ಪರಿವಾರ ಸಂಘಟನೆ ಏನಂಚಿತ್ನ ಹಿಂದೂ ಜಾಗರಣ ವೇದಿಕೆ ಒಂದೇನು ಕೈಗೆ ತೊಂಡೇರು. ಐತೊಟ್ಟುಗು ಅಲ್ಪ ಊರ್ದಗ್ಲ ಮಾತ್ರ ಸೇರೊಂಡೇರು. ಒಟ್ಟಾದ ಬಾರಿ ಮಲ್ಲೊಂಜಿ ಹೋರಾಟ ಮಲ್ತದು ಅಲ್ಪ ಉಲ್ ಮಿತ್ತು ಪೋರೆಗೆ ಆಪುಜಿ ಗೇಟ್ ಪಾರ್ದು ಇತ್ತೇರು. ಮಿತ್ತು ಪೋರೆಗೆ ಇಜ್ಜಿ ಪೂರ ಎಂಕ್ಲನೆ ಪನ್ಪುನೊಂಜಿ ಭಾವನೆಡ್ ಆ ಒಂಜಿ ಕ್ರೈಸ್ತ ಸಮುದಾಯ ಅಲ್ಪ ಒಂಜಿ ಅವಿನ ಒತ್ತುವರಿ ಮಲ್ತಿತ್ತೇರು. ಐಕ್ ಪೂರ ಅವಿನ ಕಾನೂನು ಪ್ರಕಾರ ಇಂಚಿನ ಉಂಡೊಂದು ಪಂದು ತೂವೊಂದು ಐಕ್ ಒಂಜಿ ಮಲ್ಲ ಹೋರಾಟನ ಕೊರ್ದು ಆ ಗೇಟಿನ ಅಲ್ಪರ್ದು ಗೆಪ್ಪಾದ್ ಅಲ್ಪ ಒಂಜಿ ಅವಿನ ಸ್ವಾಧೀನಗೆ ತೊಂಡೇರು. ಅಲ್ಪ ಎತ್ನ ಪೂರ ಜಾಗಲ್ನೆಲ್ಲ ಡಾಕ್ಯುಮೆಂಟ್ ಗೆತ್ತದಿತ್ತೆ ಅವಲ ಮೊಗಲು ಫೋರ್ಜರಿ ಮಲ್ದನ ಒವ್ವು ಉಂಡು ಅವಿನ ಪೂರತೆ ಕೋರ್ಟು ಬರ್ದು ಕೋರ್ಟು ಫೈಟ್ ಮಲ್ತೊಂದುಂಡು. ಐತಿಡೆಟ್ಟು ಅಲ್ಪ ಒಂಜಿ 4 ಎಕರೆ ಚಿಲ್ಲರೆ ಪಟ್ಟಾಲ್ಯಾಂಡ್ಗೆ ತೊನ್ನೆ ಇಟ್ಟು ಒಂಜಿ ದೇವಸ್ಥಾನ ಆವಡು ಆಯ್ಕೆ ಎಂಚಿನ ಅಲ್ಪದ ಶಕ್ತಿಲುಲ್ಲ ದಾದ ಅಂದ್ ತೂವರೆಗೆ ನಮ್ಮನ ಹಿರಿಯರ್ನಗ್ಲು ಪೂರ ಸೇರ್ದು ಅಲ್ಪ ಈ ನಮ್ಮ ಹಿಂದೂ ಜಾಗರಣ ವೇದಿಕೆ ಅಂಚೆನೆ ಒಂಜಿ ಟ್ರಸ್ಟ್ ಅಲ್ಪ ಒಂಜಿ ಟ್ರಸ್ಟ್ಲ ಮಲ್ದಿರು ಏಳ್ ಜಂತ ಆಗ್ಲು ಪೂರ ಸೇರೊಂದು ಅಲ್ಪ ಒಂಜಿ ಪ್ರಶ್ನೆ ದಿಯೇರು. ಆ ಪ್ರಶ್ನೆಡ್ ಮೂಜಿಂತ ಪ್ರಶ್ನೆಡ್ ಎಂಚೆಂಚಿನ ಅಲ್ಪ ಬತ್ತಂದು ಐಕ್ ಪೂರ ಇತ್ತೆ ಪರಿಹಾರ ಕಾರ್ಯನ ಮಲ್ತದು ಇತ್ತೆ ದೇವಸ್ಥಾನ ಮಲ್ಪೊಡು ದೇವಸ್ಥಾನ ಮಲ್ಪೊಡು ಪನ್ಪುನ ಒಂಜಿ ಸಂಕಲ್ಪಡ್ ಇತ್ತೆ ಕುಡೊಂಜಿ ಪುನರುತ್ಥಾನ ಸಮಿತಿಯಿಂದ ಪನ್ಪುನೇನು ಮಲ್ತೊಂದು ಇತ್ತೆ ಅಲ್ಪ ಕಾರ್ಯೋನ್ಮುಖರ ಅದುಂಡು. ಆ ಪುನರುತ್ಥಾನ ಸಮಿತಿ.
ಗೌರವಾಧ್ಯಕ್ಷರಾದ ಸುನಿಲ್ ಕುಮಾರ್ ಉಲ್ಲೇರು, ಇದಕ್ಕೆ ಅಧ್ಯಕ್ಷ ಆದ ಎನನ್ ಮಲ್ದೇರು, ಕಾರ್ಯಾಧ್ಯಕ್ಷ ಆದ ನಮ್ಮ ಬೋಳ ಪ್ರಶಾಂತ್ ಕಾಮತ್ತೇರು ಉಲ್ಲೇರು, ಅಂಚನೆ ಟ್ರೆಜರರ್ ಆದ ನಿತ್ಯಾನ್ ಪೈಕುಲು ಉಲ್ಲೇರು. ಅಂಚನೆ ಮಲ್ಲ ಒಂಜಿ ಸಮಿತಿ ಪುನರುತ್ಥಾನ ಸಮಿತಿ ಇಲ್ಲ ಮಲ್ದೇರು. ಐತೊಟ್ಟುಗು ಒಂಜಿ ಟ್ರಸ್ಟ್ I ದುಂಬೆ ಮಲ್ದೇರು ಟ್ರಸ್ಟ್. ಆ ಟ್ರಸ್ಟ್ ಅಂಡಾಡಿ ಒಂದಿತ್ತೆ ಪೂರ ಆಕ್ಟಿವಿಟೀಸ್ ಆಪುನ. ಈ ಒಂಜಿ ಟ್ರಸ್ಟೆಡ್ ಅಧ್ಯಕ್ಷರಾದ ಪ್ರಶಾಂತ್ ನಾಯ್ಕೇರು, ಅಂಚನೆ ದಾಮಣ್ಣೆ ಪಣ ಚಂದ್ರಶೇಖರ್ ಎನ್ ದಾಮಣ್ಣೆ, ಐದು ಮನ್ಮಥ್ ಶೆಟ್ರು ನಿಟ್ಟೆ, ಸುಭಾಷ್ ಹೆಗ್ಡೇರು, ಐದು ಚೇತನ್ ಕೋಟಿಯನ್, ಬಾಲಕೃಷ್ಣ ಹೆಗ್ಡೇರು, ಬೊಕ್ಕ ಸತ್ಯೇಂದ್ರ ಭಟ್ರು, ಇಂಚ 7 ಜನ ಐಟ ಟ್ರಸ್ಟ್ ಇಲ್ಲ ಆ ಒಂಜಿ ಕಮಿಟಿ ಉಲ್ಲೇರು. ಮೊಗಲು ಒಂಜಿ ಅಲ್ಪದ ವ್ಯವಸ್ಥಿತವಾದ ಅಲ್ಪದ ಮಾತಾ ಈ ಧಾರ್ಮಿಕತೆ ಮಾತೊಂದು ಮಲ್ತೊಂದುಲ್ಲೆರ್. ಇತ್ತೆ ಪುನರುತ್ಥಾನ ಸಮಿತಿ ಮಲ್ತದ ಈ ದೇವಸ್ಥಾನದಲ್ಲ ಬೇಲೆಗೆ ತೆಂಗುಲು ಜೌದ. ಅಂಚಾದ್ ಎಲ್ಲಂಜಿ ಫೆಬ್ರವರಿ 11ನೇ ತಾರೀಕು ದಾನಿ ಕಾಂಡೆ 9 ಗಂಟೆಗೆ ಈ ಶಿಲಾನ್ಯಾಸ ಕಾರ್ಯಕ್ರಮ ನಮ್ಮ ಆನೆಗುಂದಿ ಸ್ವಾಮಿಲ್ನ ಒಂಜಿ ಮುಂದಾಳ ಅಲ್ಪ ಒಂಜಿ ಆರನ ಉಪಸ್ಥಿತಿ ಇಟ್ಟು ಆ ಒಂಜಿ ಕಾರ್ಯಕ್ರಮ ನಡಪರೆಗುಂಡು. 11 ತಾರೀಕು ದಾನಿ ನಡಪುನ ಚಿತ್ನಾ ಕಾಂಡೆ 9 ಗಂಟೆಗೆ ಮಾತೆರ್ಲ ನಿಗುಲು ಅಲ್ಪ ಬಲೆ ಮಾತೆರ್ಲ ಭಾಗವಹಿಸಾಗ ಬಾರಿ ಒಂಜಿ ಶಕ್ತಿಯುತವಾದ ಅಲ್ಪ ಕಲ್ಕುಡೆ ಕಲ್ಲುರ್ಟಿ ತೂಕತ್ತೇರಿ ದೈವ ಲಕ್ಕದುಂತುದೇರು. ಪ್ರಶ್ನೆ ಎಡ್ಲ ತೋಜಿಬೋದುಂಡು, ಅಲ್ಪ ಇತ್ತೆ ತೋಜಿದ್ಲ ಬರೊಂದುಂಡು. ನೀರ್ತಿಕ್ಕಿನ ಇಪ್ಪರಿಯವು ಬೋರ್ವೆಲ್ಡ್ ಅಲ್ಪ ಆ ಒಂದು ಇಪ್ಪುನಂಚಿತ್ನ ಪೂರ ಸನ್ನಿವೇಶಲ್ಲಿ ಇಪ್ಪರಿಯವು. ಇನಿ ನಮ್ಮ ತುಳುನಾಡು ಓಲೆ ಪ್ರಶ್ನೆ ಎಡ್ಲ ಅಲ್ಪ ಕೇಂದು ಅಲ್ಪ ಆಗ್ಲಿ ಪರಿಹಾರ ಅಲ್ಪ ಕಲ್ಕುಡಾಗ ಪರಕೆ ಕೊರ್ಲೆ ಪರಿಹಾರ ಅಪ್ಪನ ತೋಜಿ ಬರ್ತದೆ. ಆ ಪರಕೆಲು ಅಲ್ಪ ಇತ್ತೆ ಬತ್ತು ಬೂರೊಂದಿಪ್ಪನ ಇಪ್ಪರಿಯವು. ಮಸ್ತ್ ಒಂಜಿ ಅಲ್ಪ ನಮ್ಮಿನ ಅಲ್ಪ ಇಂಬು ಕೊರ್ಪಂಚಿನ ಶಕ್ತಿಲಾದ್ ಅಲ್ಪ ಉಲ್ಲೇರು. ಐತೊಟ್ಟುಗು ಅಲ್ಪ ರಕ್ತೇಶ್ವರಿ ಪಂಜುರ್ಲಿಲ್ಲ ಜಾಗದ ದೈವಲಾದ ಪ್ರತಿಷ್ಠೆ ಆರೆಂಡು ಪ್ರಶ್ನೆ ಬತ್ಲೆಕ್ಕಾಡು, ಗೌರಿಶಂಕರ ದೇವಸ್ಥಾನ ಆರೆಂಡು, ನಾಗಸನ್ನಿಧಿ ಆರೆಂಡು. ಅಂಚಾದ ಒಂಜಿ ಅಚ್ಚುಕಟ್ಟಾಯಿನ ಅಂಚಿತ್ನ ಬಾರಿ ಒಂಜಿ ಅಲ್ಪ ಧಾರ್ಮಿಕ ಕ್ಷೇತ್ರವಾದ ಅಲ್ಪ ಲಕ್ಕದುಂತರೆಗುಂಡು. ನಮ್ಮ ಕಾಲಘಟ್ಟಡು ಎಂಚ ಅಯೋಧ್ಯೆಡು ಶ್ರೀರಾಮ ಮಂದಿರ ಅಂಡ ಅಂಚನೆ ಮೂಲ ಒಂಜಿ ಗೌರಿಶಂಕರ ದೇವಸ್ಥಾನ ಈ ದೈವಲ್ನೊಂಜಿ ದೇವಸ್ಥಾನ ಆಪುನಂಚಿತ್ನ ನಮ್ಮ ಕಾಲಘಟ್ಟಡ ಆಪುನಂಚಿತ್ನ ನಮ್ಮನ ಮಾತೆರ್ನಲ್ಲ ಸೌಭಾಗ್ಯ. ಅಂಚಾದ ನಮ್ಮ ಮಾತೆರ್ಲ ನೆಟ್ಟು ಭಾಗವಹಿಸೋಡು, ನಮ್ಮನ ಮಾತೆರ್ನಲ್ಲ ಅಳಿಲ ಸೇವೆ ನೆಟ್ಟು ಮಲ್ತದು ಆ ಒಂಜಿ ದೈವಲ್ನ ದೇವೆರ್ನ ಕೃಪೆಕ್ ನಮ್ಮ ಮಾತೆರ್ಲ ಪಾತ್ರರಾವಡು ಪಂದು ಯಾನಿಗಲ್ಡ ಮಾತೆರ್ಡಲ ವಿಜ್ಞಾಪನೆ ಮಲ್ತೊಂದುಲ್ಲ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.